ಆಗಲಾರ ಸರ್ವಿಸ್ ಸುತ್ತ ಬೇಡ, ನಿನ್ನ ಕೈಲಿ ಆಗಲಾರ ಸರ್ವಿಸ್ ಸುತ್ತ ಬೇಡ.
ಈ ಬಂಡಾರ ಮುಟ್ಟಿ ತೇಜ್ರಿ ಇವತ್ತು ನೋಡು. ಇವತ್ತು ನಿನಗೆ ಬುಕ್ಕ ಒಂದು ಕೊಟ್ಟೆ ಅಂತಂದ್ರೆ ಈ ಬಂಡಾರ ಮುಟ್ಟ ದೇವರು ಈ ತೇಜ.
ನಿನ್ನ ಕೈಲಿ ಇಲ್ಲಿ ಅಣ್ಣರಾಜಿ ಆಟ ನಡಸ,
ನೀ ನಿನ್ನ ಹೊಟ್ಟೆ ಬುಕ್ಕ ಸಾರಿ ಬಂದ ಅನ್ನು ಬಂಡಾರ ಮುಟ್ಟು ತೇಜರಿ.
ಧರ್ಮಕ್ಕೆ ಧಕ್ಕೆ ಹತ್ತದ, ನನ್ನ ಕುಲಕ್ಕೆ ಕುಂದು ಬರ್ತೈತಿ.
ಹೌದಾ? ಹೌದು.
ಮಾಸ್ತರ್ ಅಂದಿ ಅಂದ್ರೆ ನಡಿಸಿ ತೋರ್ಸು, ಯಾವ ದೋಷ ಹೇಳಿ ಕೇಳಿ. ಹನುಮಂತ ಮಾಸ್ತರ್ಗೆ ಫೋನ್ ಹಚ್ಚ.
ಹೌದು.
ಯಾಕ್ರೆ ಫೋನ್ ಹಚ್ಚಿದ್ರೆ ಏನ್ ಬಳಿ ಹೊಡಿತಾವ?
ಇಲ್ಲೂ.
ಹಚ್ಚ. ಹಾಲು ಮತ್ತ ಹೆಡ್ಡಿಂಗ್ದಾಗರ ಅಂತ ಹೇಳು, ಹಾಲು ಮತ್ತ ಜನರಲ್ದಾಗ ಹತ್ತಿರ ಹೇಳು.
ಹೌದಾ? ಹೇಳು.
ಹಿಂಗೆ ಮಾಸ್ತರ್ ಇಟ್ಟ ತಾಸ ಟೈಮಿಂಗ ಇಟ್ಟ ಸವಾಲ, ನೀನು ನಿನ್ನ ತಯಾರಿಯೊಳಗೆ ಬಾ ಅಂತೇಳು, ನಾನು ನನ್ನ ತಯಾರಿ ಎಲ್ಲಿ ಬಂಡಾರ ಕೊಟ್ಟು ಕರ್ಸು ಕರ್ಸು.
ಆಹಾ, ಆಗ್ಯದಪ್ಪ.
ಹಂಗ ಅವರ ಮಟ್ಟ ಮನೆ ಒಳಗ ಒಬ್ಬ ಸಿದ್ಧನ ರಣರಂಗ ಭೂಮಿಯಲ್ಲಿ, ಒಬ್ಬ ಸಿದ್ಧನ ರಣರಂಗ ಭೂಮಿಯಲ್ಲಿ ಪ್ರತಿ ವರ್ಷದ ಜಾತ್ರೆ ನಡೀತದ.
ಆಹಾ, ಹೌದು. ಆಹಾ, ಹೌದು ಹೌದು. ಆಹಾ, ನಡೀತದಪ್ಪ.
ಪ್ರತಿ ವರ್ಷದ ಜಾತ್ರೆ ನಡೀತದ.
ಆಹಾ,
ಅಲ್ಲಿ ಹೋಗಿ ಮಟ್ಟಿ ಒಳಗೆ ಕಲ್ಲು ಎಬ್ಸಿದ್ರು ಕೂಡ ಅಲ್ಲಿ ಚೇಳ ಹೊಡ್ತಾವ, ಚೇಳ
ಹೌದು. ಸಣ್ಣ ಕಲ್ಲು ಬಡ್ಡಾಗ ಸಣ್ಣ ಚೋಳು, ದೊಡ್ಡ ಕಲ್ಲು ಬಡ್ಡಾಗ ದೊಡ್ಡ ಚೋಳು.
ಚೋಳ ಹೊಡ್ತಾವ.
ಆಹಾ,
ಆ ಕಲ್ಲಿನ ಬುಡಕ್ ಹೊಂಡಿರ್ತಕ್ಕಂಥ ಚೋಳ ಆ ಏನು ಊಟ ಮಾಡಿ ಹೋದ್ರೆ ಕಡಿತಾವ, ಏನು ಊಟ ಮಾಡ್ಲಾರ ಹೋದ್ರೆ ಕಡಿತಾವ.
ಹೌದು. ಆಹಾ, ಹೌದು.
ಹೆಂಗ ಊಟ ಮಾಡಿ ಹೋದ್ರೆ ಕಡಿತಾವ, ಊಟ ಮಾಡ್ಲಾರ ಹೋದ್ರೆ ಕಡಿತಾವ ತಮ್ಮ.
ಹಂಗ ಆಹಾ, ಹೌದು ಹೌದು ಹೌದು
ಇದು ನಮ್ಮ ಭಕ್ತಿ ಶ್ರೀ ಇರ್ತಕ್ಕಂಥ ಪವಾಡ, ಅವರ ಇರ್ತಕ್ಕಂಥ ಒಂದು ಪವಾಡ.
ಹೌದು.
ಅದು ಯಾವ ಸಿದ್ಧನ ಜಾತ್ರೆ, ಯಾವ ತಾಲೂಕ, ಯಾವ ಜಿಲ್ಲಾದೊಳಗೆ ನಡೀತೈತೆ ಸವಿಸ್ತಾರವಾಗಿ ಉತ್ತರ ಕೊಟ್ಟಪ್ಪ ಅಂದ್ರ
ಆಹಾ, ಬಟ್ಟೆ ಕೊಡ್ತಾರಂತ ನಮ್ಮಲ್ಲಿ ಆತ್ಮವಿಶ್ವಾಸ ಅದ, ಅವರಲ್ಲಿ ಅಷ್ಟು ಭರವಸೆನೂ ಅದ, ಅವ್ರ ಮ್ಯಾಗ ನಂಬಿಕೆನೂ ಅದ.
ಐದು ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೆ ಕೂಡ, ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ,
ಹೌದು ಹೌದು ಹೌದು. ಏನಾಗಬೇಕ್ರಿಪ್ಪ
ಎಲ್ಲಾ ಕೂಡಿರ್ತಕ್ಕಂಥ ಪುರಾಣ ಪಂಡಿತರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ ರಮೇಶನ ಧ್ಯಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು
ಹೇಳುತ್ತ ಏನ್ ಹೇಳ್ತಾರ್ರಿ?
ಹೆಂಗ ಹೇಳ್ತಾರ ಮಾತಿನೊಳಗತ್ತೆ ಕೇಳಿದ್ರ,
ಏನ್ ಹೇಳ್ತಾರ ಮಾತ?
ಸಿಟ್ಟ ಎಂಬುದು ಭೀಮನ ಕೊಲೆಯ, ಮನಸ್ಸು ಎಂಬುದು ಪಾತಾಳ ಗಂಗೆಯ.
ಹೌದ್ ಹೌದ್.
ಸಿಟ್ಟ ಎಂಬುದು ಭೀಮನ ಕೊಲೆಯ, ಮನಸ್ಸೆಂಬುದು ಪಾತಾಳ ಗಂಗೆಯ.
ಹೌದ್ರಿಪ್ಪ.
ಮನಸ್ಸಿನ ಜಳಕ ಯಾರ ಮಾಡ್ತಾರ ನೋಡು,
ಏನಾಗ್ತದ್ರಿಪ್ಪ?
ಅವರಿಗೆ ಒಲಿತಾನ ಮಣಿತಾನ ಮಲ್ಲಯ್ಯ.
ಹೌದ್ ಹೌದ್
ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ, ಚಿತ್ತಿಟ್ಟ ಕೇಳಯ್ಯ ಚಿತ್ತಿಟ್ಟ ಕೇಳಯ್ಯ ಅಂದರು.
ಹೌದ್ ಹೌದು ಹೌದು.
ಹೌದಿಲ್ಲ? ಈ ಮಾನವ ಜನ್ಮಕ್ಕ ಬಂದ ಮೇಲೆ ಮಯನ್ನ ನಾವು ನೀವು ಕೂಡಿಕೊಂಡು ಮನಸ್ಸಿನ ಜಳಕ ಮಾಡ್ಬೇಕಾಗಿಲ್ಲ.
ಏನಾಯ್ತ್ರಿ ಸರ?
ಮನಸ್ಸಿನ ಜಳಕ
ಇನ್ನು ಮನ್ಯಾಗ ಜಳಕ ಮಾಡುವವ್ರು ಸರಿಯಾಗಿ ಮತ್ ಮನುಷ್ಯನ ಜಳಕ ಮಾಡ್ರ ಅದ್ರಾಗ.
ಹೇಳುದು ಅರ್ಥ
ಆಹಾ,
ಹೆಂಗಿರ್ಬೇಕು?
ಹೆಂಗಿರ್ಬೇಕಪ್ಪ?
ಮನಸ್ಸಿನ ಜಳಕ ಮಾಡಬೇಕು, ಮನಸ್ಸಿನ ಜಳಕ.
ಹೌದೌದು, ಮನುಷ್ಯನ ಹೊರಗೆ ತೆಗೆದ ಗಸ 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 ತಿಕ್ಕಬೇಕು ಹಸನೆ.
ಅವಾಗ ಜಳಕ ಆಕೈತೆ ಅದ್ರದ್ದು.
ಅದಕ್ಕ ಇವತ್ತು ಮುಧೋಳ ಪಟ್ಟಣದಲ್ಲಿ ಬಸ್ ಸ್ಟ್ಯಾಂಡ್ ಬಾಜುಕ ಯಾವ ಶಿವಗೇನಿ ಸಿದ್ದೇಶ್ವರನ ಜಾತ್ರೆ
ಅದಕ್ಕ ಹೌದು ನಡ್ದದ.
ಮಣಿಗೇನಿ ಸಿದ್ದನ ಜಾತ್ರೆ ಬಹಳ ವಿಜೃಂಭಣೆ ನಡೆದದ.
ಹೌದು ನಡ್ದದ್ರಿಪ್ಪ.
ಈ ಮುಧೋಳ ಗ್ರಾಮದ ಹೆಂಗ ಐತಿ ಅಂತ ಕೇಳಿದ್ರ, ಈ ರನ್ನ ಹುಟ್ಟಿರ್ತಕ್ಕಂತ ರಣರಂಗ ಭೂಮಿ, ರನ್ನ ಹುಟ್ಟಿರ್ತಕ್ಕಂತ ನಾಡಿದು, ರನ್ನ ಹುಟ್ಟಿರ್ತಕ್ಕಂತ ನಾಡು
ಹೆಂಗದಪ್ಪ? ಹೌದೌದು, ರನ್ನನ ನಾಡದು, ರನ್ನನ ನಾಡ.
ರಣ್ಣದ ನಾಡದ. ರನ್ನ ಹುಟ್ಟಿರ್ತಕ್ಕಂತ ಜಲಮ ತಾಳಿರ್ತಕ್ಕಂತ ಊರ ಇದೇ ಬೆಳಗಲಿ ಊರ.
ಆಹಾ, ರನ್ನ ಬೆಳಗಲಿ.
ರನ್ನ ಬೆಳಗಲಿ.
ಹೌದು,
ಆಗ ಪುಣ್ಯ ಕರ್ಮದ ಅದೇ ಊರು ಪುಣ್ಯ ಕರ್ಮ ತಾಯಿ ತಂದೆ ಹೊಟ್ಟೆಲಿ ಹುಟ್ಟಿ ರನ್ನ ಅಂತಕ್ಕಂತ ಜಗತ್ತಿನೊಳಗ ಸುದ್ದಿ ಸಾರಿ ಇದೇ ಮುಧೋಳ ಗ್ರಾಮದಲ್ಲಿ ರನ್ನ ಅಂತಕ್ಕಂಥ ರನ್ನ ಸರ್ಕಾರ ಕಟ್ಟಿಸಿಕೊಂಡು ಜಗತ್ತಿನೊಳಗ ಬರುವಾರ.
ಹುಟ್ಟಿ ಸಾರಿ ಗುಂಡ.
ಇದಕ್ಕಂದಾರ ರನ್ನ ಭೂಮಿ, ರನ್ನ ಭೂಮಿ ಅಂದಾರ.
ಆಹಾ,
ಈ ರನ್ನ ಮುಧೋಳದೊಳಗ, ಈ ರನ್ನ ಮುಧೋಳದೊಳಗ
ಹೌದ್ ಹೌದಪ್ಪ. ಏನಾಗ್ಯದ್ರಿಪ್ಪ?
ಹೆಂಗ ಐತಿ ಕೇಳಿದ್ರ ಮಯಣ್ಣ, ಇವತ್ತಿನ ದಿವಸ ರೈತ ಸಂಘ ಐತಿ, ರೈತರ ಸಂಘ, ಹೌದಿಲ್ಲ?
ಹೆಂಗದ್ರಿ ಸರ? ಆಹಾ, ಹೌದು.
ಈ ಮುಧೋಳದೊಳಗ ಏನೇ ಒಂದು ಕಾರ್ಯ ನಡೀಲಿ, ಏನೇ ಒಂದು ವ್ಯವಹಾರ ನಡೀಲಿಕ್ಕೆ
ಏನಾಗ್ತದ?
ಇಲ್ಲಿ ರೈತ ಸಂಘದಿಂದ ನಡೀತದ, ರೈತ ಸಂಘದಿಂದ,
ಹೌದು, ಬಲಿಷ್ಠವಾದ ಸಂಘ ಅದು.
ಹೌದಿಲ್ಲ?
ಹೌದು.
ಆ ರೈತ ಸಂಘದವರಿಗೆ ಕೂಡ ಕೋಟಿ ಕೋಟಿ ಶರಣಾರ್ಥಿಗಳನ್ನ ಹೇಳಿ ಮಯಣ್ಣ, ಇವತ್ತಿನ ದಿವಸ ಬಹಳ ವಿಜೃಂಭಣೆಯಿಂದ ಎರಡು ಕಲಾ ಸಂಘ ಸಾಗಿ ಬಂದಾವ.
ಹೇಳಿ ಏನಾಯ್ತ್ರಿ ಸರ? ಆಹಾ, ಸಾಗಿ ಬಂದಾವ.
ಅದಕ್ಕ ನನ್ನಪ್ಪ ಯೋಗಿನಾದ ಮೋಗಸಿದ್ದ ಮರ್ತೆ ಮಂಡಲಕ್ಕೆ ಬರಬೇಕಾದ್ರ, ಮರ್ತೆ ಮಂಡಲಕ್ಕೆ ಬರಬೇಕಾದ್ರ ಕೈ ಯಾವ ಯೋಗಿನಾದ ಮೋಗಸಿದ್ದ ಅಕ್ಕ ಮನೆ ಕೊಡ್ರಿ.
ಬರ್ಬೇಕಾದ್ರ ಅದು ಆಹಾ,
ಗುರುವಿನ ಶಿವಗಳ ಸಾಲಿಗೆ ಬರಕ ಸೌದಿದ್ದ ಶ್ರೀಗಂಧದ ಕಟ್ಟೆಗೆ ನವದಿದ್ದ.
ಹೌದು ಹೌದು ಹೌದು.
ಅಂಗೈಯೊಳಗೆ ಅಂಬ ಋಷಿ, ಆಗ ತಂದೆ ಋಷಿ, ರಮೇಶ ಋಷಿ, ಗಣ ಋಷಿ, ಯೋಗಿ ಋಷಿ,
ಆಹಾ, ರುಚಿ ಓಂ ರುಚಿ ಆನಂದ ಯೋಗಿ ರುಚಿ ಅಮೋಘ.
ಯೋಗಿ ಋಷಿ ಅನಿಸಿಕೊಂಡು ಯಾವ ಕೈಲಾಸ ಬರಬೇಕಾದ್ರ, ಕೈಲಾಸ ಬಿಟ್ಟು ಮರ್ತೆ ಮಂಡಲಕ್ಕೆ ಬರಬೇಕಾದ್ರ ಕೈಲಾಸದೊಳಗ ತಂದೆ ಮಗನಿಗೆ ಮಾತಾಗ್ಯದ ಮಯನ.
ಹೌದು, ಬರ್ಬೇಕಾದ್ರ ಏನಾಗದ ಮಾತಾ?
ಏನಾಗ್ಯದ ಅಂತ ಕೇಳಿದ್ರೆ, ನಾರಾಯಣ ಮುನಿಯಾಗಿರ್ತಕ್ಕಂಥ ಈ ಮರ್ತೆ ಮಂಡಲಕ್ಕೆ ಎಳೆದು ಬಂದಿದ್ದ ನಾರಾಯಣ ಮುನಿ ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಜಗತ್ತೊಳಗೆ ಸಂಚಾರ ಮಾಡುತ್ತಾ ಸುದ್ದಿಯನ್ನು ತಿಳ್ಕೋಬೇಕಂತ ಮರ್ತೆ ಮಂಡಲಕ್ಕೆ ಎಳೆದು ಬಂದಿದ್ದ.
ಆಹಾ,
ಏನು ಬಂದ ಸುದ್ದಿ ಹೋಗಿ ಪರಮಾತ್ಮ ಹೇಳ್ತಾನೆ, ಕರ್ತರಿ ಮಾನವರು ಉದ್ಧಾರ.
ಏನಂತ?
ಕರ್ಮ ಹೆಚ್ಚಾಗ್ಯದ, ಧರ್ಮನ ಕಮ್ಮಿ ಆಗ್ಯದ.
ಹೌದಾ?
ಕರ್ಮ ಹೆಚ್ಚಾಗ್ಯದ, ಧರ್ಮ ಕಮ್ಮಿ ಆಗ್ಯದ ಅಂತೇಳಿ ಪರಮಾತ್ಮ ಹೇಳಿದ ಕಾಲಕ್ಕಾಗಿ ಪರಮಾತ್ಮ ಇಲ್ಲಿ ಯಾರಿಗೆ ಕಳಿಸಬೇಕು ಈ ಮರ್ತೆ ಮಂಡಲಕ್ಕಂತ ವಿಚಾರ ಮಾಡಿ, ಯಾರಿಗೆ ಕಳಿಸಬೇಕಂತ ವಿಚಾರ ಮಾಡಿ ಅಮೋಘ ಸಿದ್ಧ.
ಆಹಾ, ಹೌದೌದೌದೌದೌದು, ಬರ್ಲಿ ಬರ್ಲಿ.
ಯಾವ ಅಮೋಘ ಸಿದ್ಧ ಕರಕ್ಕೆ ಅಂದ್ರ ಪರಮಾತ್ಮ
ಹೌದು. ಏನಂತ ಕೇಳ್ತಾನಪ್ಪ
ಅಮೋಘ ಸಿದ್ದಪ್ಪ ಮರ್ತೆ ಮಂಡಲದೊಳಗ ಕರ್ತೇಲಿ ಮಾನವರು ಉದ್ಧಾರ ಮಾಡ್ಬೇಕಾದ್ರ ಕರ್ಮ ಅಂತಕ್ಕಂಥದ್ದು ನಷ್ಟ ಮಾಡಿ ಧರ್ಮ ಅಂತಕ್ಕಂಥದ್ದು ಉದ್ಧಾರ ಮಾಡ್ಬೇಕಾದ್ರೆ ಈ ಕೈಲಾಸವನ್ನು ಬಿಟ್ಟು ಮರ್ತೇಕನಿ ಹೋಗ ಮಸಿದ್ದ, ಮರ್ತೇಕನಿ ಹೋಗ ಮಸಿದ್ದ ಅಂತ ಅಮೋಘ ಸಿದ್ದಪ್ಪನ ಕಾರಣ ಹೇಳಿದ.
ಅಮೋಕ್ಷಿತಪ್ಪ? ಮಾಡ್ಬೇಕಾದ್ರ ಆಹಾ, ಅವಾಗ ಏನಾಯ್ತಪ್ಪ?
ಅವಾಗ ಅಮೋಘ ಸಿದ್ಧ ಹೇಳ್ತಾನೆ ತಂದಿಗೆ,
ಏನಂತ ಹೇಳ್ತಾನಪ್ಪ ತಂದೆಗೆ?
ಯಪ್ಪ ಒಂದಲ್ಲ ಎರಡಲ್ಲ ಏಳು ಯುಗಾಂತರ ನಿನ್ನ ಸೇವೆಯನ್ನ ಮಾಡೇನಿ, ನಿನ್ನ ಸೇವೆದೊಳಗ ಸಲ್ಲೀನನಾಗೇನಿ,
ಆಹಾ, ಹೌದು, ತಲ್ಲಿನಾಗಿನಿ
ಇವತ್ತ ನನ್ನಾಗಲಿ ನೀವು ಹೋಗಂತ ತಂದೆ ಹೋಗಲಾರದ ಮಾತು ಹೋಗಲಾರದ ಮಾತಂದ ಕಾಲಕ್ಕ ಮಸಿದ್ದಪ್ಪ ಕರೆತಲಿ ಮಾನವರು ಉದ್ಧಾರ ಆಗಬೇಕಾದ್ರೆ ಮರ್ತೆ ಮಂಡಲ ಕಡೆ ಹೋಗಲೇಬೇಕು.
ಅಮಸಿದ್ದಪ್ಪ ಹೋಗಬೇಕು.
ಹೋಗಬೇಕಂದ ಕಾಲಕ್ಕ ಅಪ್ಪನ ಒಂದು ಮಾತು ಹೇಳ್ತಾನೆ ಯಾರು? ಅಮೋಘ ಸಿದ್ದಪ್ಪ.
ಏನಂತ ಹೇಳ್ತಾನಪ್ಪ?
ಈಗ ಹೆಂಗ ಕೈಲಾಸದೊಳಗ ಸೇವಾನಿಂದ ಮಾಡಿ ನೋಡು, ಹೆಂಗ ಕೈಲಾಸ ಸೇವಾನಿಂದ ಮಾಡಿ ನೋಡಿ, ಇನ್ನೂ ಮರತೆ ಮಂಡಲಕ್ಕೆ ನಾವು ಹೋದ್ರು ಅಲ್ಲಿಯೂ ನಿಂದ ಇನ್ನೂ ಸೇವಾ ಮಾಡ್ಬೇಕಾಗ್ಯದ, ಸೇವಾನಿಂದ ನಾವು ಮಾಡಬೇಕಾಗ್ಯದ.
ಆಹಾ, ಹೌದು ಹೌದು.
ಜೊತೆಯಲ್ಲಿ ಕೈಲಾಸ ಬಿಟ್ಟ ಮರತೆ ಮಂಡಲಕ್ಕೆ ನೀನು ಬರ್ತದೆ ಹೋಗಿಲ್ಲ ತಂದಿಗೆ ಮಾತು ಕೊಟ್ಟ ಅಮೋಘ ಸಿದ್ಧ.
ಆಹಾ,
ತಂದಿಗೆ ಮಾತು ಕೊಟ್ಟ ಅಮೋಘ ಸಿದ್ಧ.
ಹೌದು.
ಅವಾಗ ಅಪ್ಪ ಮಗನಿಗೆ ಮಾತಕ್ಕ ಹೆಂಗ ಅಮೋಘ ಸಿದ್ಧ ನೀನ ಸಂಗಾಟ ಬಾ ಅಂತಿಕ್ಕರೆ, ನಿನ್ನ ಸಂಗಾಟ ನನಗೂ ಬಾ ಅಲ್ಲಕತ್ತಿಕ್ಕರೆ ಜೇರ ಕಡತ ನಾ ಬಂದಂದ್ರ ಕೈಲಾಸ ಕಾರಂಭ ಕತ್ತಲಿ ಬಿದ್ದವರು, ಕೈಲಾಸ ಕಾರಂಭ ಕತ್ತಲಿ ಬಿದ್ದವರು ಅಂತಾರ.
ಹೆಂಗ ಹಾಕದಪ್ಪ? ಆಹಾ, ಹೌದು.
ಏನೇ ಆಗಲಿ ಇವತ್ತು ಮರ್ತೆ ಮಂಡಲಕ್ಕ ಸಂಗಾಟ ಬರ್ಬೇಕಂದ ಕಾಲಕ್ಕ ನಾನು ಬರ್ತೀನಿ ಸಂಗಾಟ.
ಆಹಾ, ಹೌದು ಕಾಕ.
ಕರೆ ಮರ್ತೆ ಮಂಡಲಕ್ಕೆ ಹೋಗುತ್ತನಕ ಅಮೋಘ ಸಿದ್ದಪ್ಪ ಹೊಳ್ಳಿ ನೋಡಬೇಡ, ಏನು ಬೇಡ್ತೀನಿ ಬೇಡಿದ್ದೆಲ್ಲ ಕೊಡ್ತೇನೆ, ಕರೆ ನನಗ ಹೊಳ್ಳಿ ನೋಡಬೇಡ, ಹೊಳ್ಳಿ ನೋಡಬೇಡ ಅಂದ.
ಆಹಾ, ಹೌದು ಹೌದು ಹೌದೌದೌದೌದು. ಅವಾಗ ಏನಾಯ್ತು?
ಅವಾಗ ಅಮೋಘ ಸಿದ್ದಪ್ಪ ಏನನ್ನ ಕೊಟ್ಟ ಪರಮಾತ್ಮ?
ಏನೇನು ಕೊಟ್ಟಾನಪ್ಪ?
ವಾಮನ ಕಮಲಿ ಕೊಟ್ಟನ, ನೇಮದ ಬೆತ್ತ ಕೊಟ್ಟನ, ಬಡವಗ ಬಂಜಿಗೆ ಮಕ್ಕಳು ಕೊಟ್ಟನ, ಬಡವಗ ಭಾಗ್ಯ ಕೊಟ್ಟಾನ.
ಆಹಾ, ಸರಸ್ವತಿಗೆ ಜೋರ ನಿಶಾನಿ, ನಂದಾದೇವಿ ನಂದಿ ಪಾಲ್ ಮುತ್ತಿನ ಪಲ್ಲಕ್ಕಿ ಕಂಚಿನ ಕೈತಾಳ.
ಹೀಗೆ ಸರ್ವ ಸಾಹಿತ್ಯನ ಎಲ್ಲಾನು ಕೊಟ್ಟ.
ಆಹಾ,
ತನ್ನದಿರ್ತಕ್ಕಂಥ ನಂದಿಯನ್ನ ಕೊಟ್ಟ ಕಳಿಸಿದ ನಂದಿ ಮ್ಯಾಗ ಸರ್ವ ಸಾಹಿತ್ಯ ಎಲ್ಲಾನು ಹೇರ್ಕೊಂಡ, ಎಲ್ಲಾನು ಹೇರ್ಕೊಂಡು ಎಲ್ಲಿಗೆ ಇಳಿದು ಕೇಳಿದ್ರ ಇದೇ ವಿಜಯಪುರ ತಾಲೂಕು ವಿಜಯಪುರ ಜಿಲ್ಲೆದೊಳಗ ಮುಮ್ಮೆಟ್ಟಗಿರಿ ಅನಿಸಿಕೊಂಡಿರ್ತಕ್ಕಂಥ ಮುಮ್ಮೆಟ್ಟೆ ಗುರುಡ್ಡಕ್ಕೆ ಬಂದ
ಹೇರ್ಕೊಂಡು ಎಲ್ಲಿಗೆ ಇಳಿದ್ರಪ್ಪ? ಆಹಾ, ಮುಮ್ಮೆಟ್ಟ ಗುಡ್ಡಕ್ಕೆ ಸಾಗಿ ಬಂದು.
ಅಮೋಘ ಸಿದ್ಧ ಇಳಿದ ಬಂದ.
ಹೌದ್ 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 ಹೌದ್.
ಇಳಿದ ಬಂದಿನ ಅಮೋಘ ಸಿದ್ಧನ ಜೊತೆಯಲ್ಲ ನಾ ಇಲ್ಲಿ ಮರ್ತೆ ಮಂಡಲ ಏರು ಉಳ್ಕೊಂಡ ಕೈಲಾಸ ಕಾರಂಭ ಕತ್ತಲು ಬೀಳ್ತಾರ.
ಆಹಾ,
ಕೈಲಾಸ ಕಾರಂಭ ಕತ್ತಲು ಅಮೋಘ ಸಿದ್ದಪ್ಪನ ಹೆಂಗ ಹೊಳೆ ನೋಡಿಸ್ಬೇಕಂತ ಮಾಯದಾಟ ಹೂಡಿಬಿಟ್ಟ ಪರಮಾತ್ಮ ಯಾರು? ಸೋಮಲಿಂಗನ ಅವತಾರ ತೊಟ್ಟಿರ್ತಕ್ಕಂಥ ಪರಮಾತ್ಮ.
ಆಹಾ,
ಮಾಯದಾಟ ಹೆಂಗ ಹೊಡಿದ ಮಾಯನ ಕತ್ತರಿಸಿ ಕೈಲಿ ಹೊಡೆಯುವಂಗ ಮಾಡಿದ, ಕೋಲ ಮಿಂಚ ಹೊಡೆಯುವಂಗ ಮಾಡಿದ, ಗೋರಾಡಿ ಸುರಿದು ಮಳೆ ಬೀಳುವಂಗ ಮಾಡ್ಯಾನ, ಬಂಡಿಗೆಲ್ಲ ಉದುರಿ ಬೀಳುವಂಗ ಮಾಡ್ಯಾನ,
ಹೆಂಗ್ ಹೊಡಿಯಪ್ಪ? ಹೌದು ಹೌದು ಹೌದು. ಆಹಾ.
ಬಂಡಿಗೆಲ್ಲ ಉದುರಿ ಬೀಳುವಂಗ ಮಾಡ್ಯಾನ.
ಹೌದು ಗುಂಡ.
ಅವಾಗ ಅಮೋಘ ಸಿದ್ಧ ವಿಚಾರ ಮಾಡ್ತಾನೆ, ಇಂಥ ಕಾರಂಬ ಕತ್ತಲೆ ಗೋರಾಡಿ ಮಳಿ ಸುರ್ಲಕತ್ತಲೆ, ಗೋರಾಡಿ ಗದಲ ಹೊಡಿಲಕತ್ತಾವ.
ಆಹಾ.
ನನ್ನ ಸಂಗಾಟನ ಗುರು ಬಂದಾನ, ನನಗೆ ಎಷ್ಟು ತ್ರಾಸ ಆಗ್ಲಕತ್ತಿನ, ಗುರುವಿಗೆ ಎಷ್ಟು ತ್ರಾಸ ಆಗಬೇಕಂತ ಮುಮ್ಮೆಟ್ಟಿಗಿಟ್ಟು ನಿಂತು ಹೊಳ್ಳಿ ನೋಡಿದ ಅಮೋಘ ಸಿದ್ದಪ್ಪ.
ಬಂದಾರ. ಹೌದು ಹೌದು ಹೌದು. ಅಲ್ಲಿ ಬಾಯಿ ನೋಡ್ದ.
ಮಾಯನ ಬಕನಾಪುರ ಗುರು ಸೋಮಲಿಂಗ ಮಾಯಾಗ ಹೋಗಿಬಿಟ್ಟ, ಮಾಯಾಗ ಹೋಗಿಬಿಟ್ಟ.
ಸಮ ಸಮ.
ಪಾಳ್ಯದೊಳಗ ಇದು ಪಾಳ್ಯದೊಳಗ ಈ ಜಾತ್ರೆ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ನಾ ಅಂದೆ ಅವ್ರಿಗೆ ಅಲ್ಲೇ ಸ್ಟೇಜಿನ ಮ್ಯಾಗ ಬಂದು ಮಾತಾಡ್ರಿ, ಏಳು ಮೇಲೆ ಗೊತ್ತಾಕದಂದೆ.
ಬಾಲ್ಯದೊಳಗ. ಆಹಾ. ಹೌದು. ಆಹಾ.
ಆ ಇಲ್ಲ, ಆ ಸ್ಟೇಜಿನ ಮ್ಯಾಗ ಹೇಳುವಂತ ಅವಶ್ಯಕತೆ ಇಲ್ಲ, ನೀವೇ ಹೋಗಿ ಹಾಲ ಮತ್ತ ಅಂತಕ್ಕಂಥದ್ದು.
ಇಲ್ಲ. ಹೋಗಿ. ಆಹಾ.
ಇವತ್ತು ಹಾಲ ಮತ್ತ ಅಂತಕ್ಕಂಥದ್ದು ದೊಡ್ಡ ಸಮುದ್ರ ಇದ್ದಂಗ ಅದ, ಹೌದಲ್ಲ?
ಅದ ಅದ ಅದ. ಅದು.
ಅಂತ ಇವತ್ತು ದಿವಸ ಸಿದ್ಧಾಟಿಕೆ ಮಾತಾಡಬೇಕು, ಸಿದ್ಧಾಟಿಕೆ ಮಾತಾಡಬೇಕು, ಸಿದ್ಧಾಟಿಕೆ ಮಾತಾಡಿ ಸಿದ್ಧಾಟಿಕೆ ವಿಷಯನೇ ಕೇಳ್ಬೇಕಂತ ಹೇಳಿ
ಆಹಾ. ಅದು ಜಿಪ್ಪಿಗೆ ಬಂದ್ ಹೇಳಿ ಹೋದ್ರು.
ಜಿಪಿಗೆ ಬಂದ್ ನಮ್ಮ ಕಾಕಾರ ಇರ್ತಕ್ಕಂಥವ್ರು ಹೇಳ್ಯಾರ.
ಆಹಾ.
ಯಾಕಂದ್ರೆ ಈಗಾಗಲೇ ನಮ್ಮ ಉಭಯ ಕಲಾವಿದರು ಬಹಳ ಉತ್ತಮ ರೀತಿಯ ಕಾರ್ಯಕ್ರಮ ಕೊಟ್ಟಾರ.
ಹೌದು. ಕೊಟ್ಟಾರ.
ಇನ್ನ ಯಾವ ಯಾವ ದಕ್ಷಿಣ ಯಾವ ಅಫಜಲ್ಪುರ ತಾಲೂಕಿಂದ ಬಂದಿರತಕ್ಕಂಥ ಹಿರೇಮಣ್ಣೂರು ಕಲಾ ತಂಡದವರಿಗೆ, ಹಿರೇಮಣ್ಣೂರು ಕಲಾ ತಂಡದವರಿಗೆ ಹೆಂಗ ವಿಷಯ ಮಾಡೋದೈತಿ ಅಂತ ಕೇಳಿದ್ರ,
ಹ. ಇಲ್ಲ. ಆಹಾ. ಹೆಂಗ್ ಮಾಡುದಾದ್ರಿ ಈಶ್ವರ?
ಯಾವ ಏನ ಕೇಳೋದೈತಿ ಅಂತ ಕೇಳಿದ್ರಮ್ಮ ಎನ್ನ
ಆಹಾ. ಏನ್ ಕೇಳೋದಪ್ಪ?
ಇವತ್ತು ಅಮೋಘ ಸಿದ್ಧನ ಮಾತಾಡ್ಲಿ, ಮಾಳಿಂಗರಾಯನ ಮಾತಾಡ್ಲಿ, ಹೆಂಗ ಕೇಳೋದೈತಿ ಅಂತ ಕೇಳಿದ್ರ, ಸಿದ್ಧಾಟಿಕಿ ವಿಷಯದೊಳಗ ಶಾಣೆ ಕಲಾವಿದರಿಗೆ ಬಹಳ ಉತ್ತಮ ರೀತಿ, ಬಹಳ ಓದಿಕೊಂಡವರು, ಬಹಳ ತಿಳ್ಕೊಂಡವರು, ಬಹಳ ಬಲ್ಲವರು.
ಆಹಾ. ಹೆಂಗ್ರಿ ಈಶ್ವರ? ಕಲಾವಿದರಿಗೆ ಆಹಾ.
ಅಂತ ಕಲಾವಿದರಿಗೆ ಇವತ್ತಿನ ದಿವಸ ಏನ್ ಕೇಳಬೇಕಾಗಿದೆ ಅಂತ ಕೇಳಿದ್ರ, ಯಾವ ನನ್ನಪ್ಪ ಅಮೋಘ ಸಿದ್ಧನ ಮಠ ಮನಿ ಒಳಗ, ಅಮೋಘ ಸಿದ್ಧನ ಮಠ ಮನೆ ಒಳಗ ಎಲ್ಲಿತ್ತ ಕೇಳಿದ್ರ, ವರ್ಷಕ್ಕೊಮ್ಮೆ ಪಂಚಮಿಗೆ ಎಲ್ಲಿತ್ತ ಕೇಳಿದ್ರ ಪತ್ತಿ ಸಿರೋಳ ಗ್ರಾಮ.
ಹೌದು. ಏನ್ ಕೇಳ್ಬೇಕಾಗ್ಯದ್ರಿಪ್ಪ? ಆಹಾ. ಹೌದು. ಆಹಾ. ಭಕ್ತೇಶ್ವರ ಗ್ರಾಮದೊಳಗೆ ಏನಾಕದಪ್ಪ?
ಪತ್ತಿ ಸಿರೋಳ ಗ್ರಾಮದೊಳಗ ವರ್ಷಕ್ಕೊಮ್ಮೆ ಪಂಚಮಿ ದಿವಸ ಹಾಲು ಎರೆಯುವ ದಿವಸ ಹಾಲ
ಆಹಾ. ಹಲೋ ಹಲೋ, ಏ ಮಾತಾಡಬೇಡ ನಿಂದ್ರ ಯಾರು ಅಂತ.
ಹಂಗ್ಯಾಕ ಆ ಬತ್ತಿ ಸಿರ ಗೋಳಗ ಸಿದ್ಧನ ಆ ರಂಗಭೂಮಿ ಒಳಗ ಒಂದು ಸಣ್ಣ ಕಲ್ಲು ಎಬ್ಸಿದ್ರು ಕೂಡ ಸಣ್ಣ ಹಾವು ಸಿಗ್ತದ, ದೊಡ್ಡ ಕಲ್ಲು ಎಬ್ಸಿದ್ರು ಕೂಡ ದೊಡ್ಡ ಹಾವು ಸಿಗ್ತದ.
ಏನಾಕದಪ್ಪ? ಆಹಾ. ಏನಾಕದ್ರಿಪ್ಪ? ಪ್ರತಿಯೊಂದು ಕಲ್ಪಟ್ಯಾಗ ಹಾವು ಸಿಗ್ತಾವ.
ಅದು ಒಂದೇ ದಿವಸನ ಸಿಗ್ತಾವ, ಮತ್ತ ಮರುದಿವಸ ಸಿಗಲ್ಲ,
ಆಹಾ. ಪಂಚಮಿ ದಿವಸ ಅಷ್ಟೇ ಅದು.
ಸಿಗ್ತಾವ. ಅವ್ರು ತಕ್ಕೊಂಡು ಹೋಗಿರ್ತಕ್ಕಂಥ ಭಕ್ತರು ಕೊಡೋದು ಹಾಕೊಂಡು ಫೋಟೋ ತಗೋತಾರೆ, ಕೈಯಾಗ ಹಿಡಿಸ್ಕೊಂಡು ಆಡಿಸ್ತಾ ಇರ್ತಾವ. ಅವತ್ ಏನೂ ಮಾಡಂಗಿಲ್ಲ, ಹೌದಾ?
ಅವು ಕಡೆಯಂಗಿಲ್ಲ.
ಒಂದೇ ದಿವಸನೇ.
ಆಹಾ.
ಹಂಗ ನನ್ನ ಮೊಟ್ಟ ಮೊದಲಾಗಿ ಹೆಂಗ ನಡೆದ ಸಿದ್ಧಾಂತ ಮಾತು ಇರ್ಲಿ. ಯಾಕಂದ್ರ
ಆಹಾ.
ಏನ್ ಕೇಳಬೇಕಾಗಿದೆ ಅಂತ ಕೇಳಿದ್ರ,
ಏನ್ ಕೇಳ್ಬೇಕಾಗ್ಯದಪ್ಪ?
ಹಂಗ ಅವರ ಮಟ್ಟ ಮನೆ ಒಳಗ ಒಬ್ಬ ಸಿದ್ಧನ ರಣರಂಗ ಭೂಮಿಯಲ್ಲಿ, ಒಬ್ಬ ಸಿದ್ಧನ ರಣರಂಗ ಭೂಮಿಯಲ್ಲಿ ಪ್ರತಿ ವರ್ಷದ ಜಾತ್ರೆ ನಡೀತದ.
ಆಹಾ. ಹೌದು. ಆಹಾ. ಹೌದು ಹೌದು. ಆಹಾ, ನಡೀತದಪ್ಪ.
ಪ್ರತಿ ವರ್ಷದ ಜಾತ್ರೆ ನಡೀತದ.
ಆಹಾ.
ಅಲ್ಲಿ ಹೋಗಿ ಮಟ್ಟಿ ಒಳಗೆ ಕಲ್ಲು ಎಬ್ಸಿದ್ರು ಕೂಡ ಅಲ್ಲಿ ಚೇಳ ಹೊಡ್ತಾವ, ಚೇಳ.
ಹೌದು, ಸಣ್ಣ ಕಲ್ಲು ಬಡ್ಡಾಗ ಸಣ್ಣ ಚೋಳು, ದೊಡ್ಡ ಕಲ್ಲು ಬಡ್ಡಾಗ ದೊಡ್ಡ ಚೋಳು.
ಚೋಳ ಹೊಡ್ತಾವ.
ಆಹಾ.
ಆ ಕಲ್ಲಿನ ಬುಡಕ್ ಹೊಂಡಿರ್ತಕ್ಕಂಥ ಚೋಳ ಏನು ಊಟ ಮಾಡಿ ಹೋದ್ರೆ ಕಡಿತಾವ, ಏನು ಊಟ ಮಾಡ್ಲಾರ ಹೋದ್ರೆ ಕಡಿತಾವ.
ಹೌದು. ಆಹಾ. ಹೌದು.
ಹೆಂಗ ಊಟ ಮಾಡಿ ಹೋದ್ರೆ ಕಡಿತಾವ, ಊಟ ಮಾಡ್ಲಾರ ಹೋದ್ರೆ ಕಡಿತಾವ ತಮ್ಮ.
ಹಂಗ. ಆಹಾ. ಹೌದು ಹೌದು ಹೌದು.
ಇದು ನಮ್ಮ ಭಕ್ತಿ ಇರ್ತಕ್ಕಂಥ ಪವಾಡ, ಅವರ ಇರ್ತಕ್ಕಂಥ ಒಂದು ಪವಾಡ.
ಹೌದು.
ಅದು ಯಾವ ಸಿದ್ಧನ ಜಾತ್ರೆ, ಯಾವ ತಾಲೂಕ, ಯಾವ ಜಿಲ್ಲಾದೊಳಗೆ ನಡೀತೈತೆ ಸವಿಸ್ತಾರವಾಗಿ ಉತ್ತರ ಕೊಟ್ಟಪ್ಪ ಅಂದ್ರ
ಆಹಾ, ಬಟ್ಟೆ ಕೊಡ್ತಾರಂತ ನಮ್ಮಲ್ಲಿ ಆತ್ಮವಿಶ್ವಾಸ ಅದ, ಅವರಲ್ಲಿ ಅಷ್ಟು ಭರವಸೆನೂ ಅದ, ಅವ್ರ ಮ್ಯಾಗ ನಂಬಿಕೆನೂ ಅದ.
ಐದು ಏ ಕಾಗದಕಾಯಿ ಮೈ ಕೊಡ್ರಪ್ಪ ಅಲ್ಲಿ.
ಮಾಳಿಂಗರಾಯ ಮಾಡ್ತಿದ್ದ. ಬಾಜಿಂತ್ರ ಎಲ್ಲರಿಗೂ ಹಾಡ್ಕಿ ಮ್ಯಾಗೆ ಅಮೋಘಸಿದ್ಧರ ಮ್ಯಾಳಿಗೆ, ಬೀರದೇವ್ರ ಮ್ಯಾಳಿಗೆ, ಮಾಳಪ್ಪ ಮ್ಯಾಳಿಗೆ ಎಲ್ಲರಿಗೂ ಗುರ್ತದ. ಕರಿದೇವ್ರ ಪೂಜೆ ಮಾಳಿಂಗರಾಯ ಮಾಡ್ತಿದ್ದ. ಈಗ ಸದ್ಯ ಕರಿದೇವ್ರ ಪೂಜೆ ಯಾರು ಮಾಡ್ತಾರೋ? ಇದು ಒಂದು ಪ್ರಶ್ನೆ ಯಾರಿಗೆ? ಮನ್ನೂರ್ ಮಾಸ್ತರ್ಗಿದ, ಮಾಳಿಂಗರಾಯನ ಮ್ಯಾಳಿನವ್ರಿಗೆ. ಅದಕ್ಕ ಇನ್ನ ಜೋಡಕುರಳಿ ಮ್ಯಾಳಿನವ್ರಿಗೆ ಏನಪ್ಪಾ ಅಂತ ಕೇಳಿದ್ರೆ, ಅವ್ರಿಗೂ ಒಂದು ಕಮಿಟಿ ಅವ್ರು ಅವ್ರಿಗೂ ಒಂದು ಕೊಡು, ಅವ್ರಿಗೂ ಒಂದು ಕೊಡು ಅಂತ ಹೇಳ್ಯಾರ. ಗಪ್ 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 ಗಪ್. ಅದಕ್ಕ ಅಮೋಘಸಿದ್ಧ ಕೈಲಾಸದಿಂದ ಎಲ್ಲಾ ಸರ್ವ ಸಾಹಿತ್ಯ ಎಲ್ಲ ತಂದ.
ಅದಕ್ಕೆ ಇರ್ಲಿ, ಇವತ್ತೊಂದ್ರ ಬಾರ್ ಬಂದ್ ಮಾಡ್ಬಾರ್ದ.
ಇರ್ಲಿ, ಒಂದು ಚಾಲಿ ಹಾಡಿ ಕೊಟ್ಟು ಬಿಟ್ಟಿತ್ತು.
ಅದಕ್ಕೆ ಬಹಳ ಮಾತಲ್ಲಾರ್ದೆ ಸತ್ಯ ಸುಂದರ ಕೆಲ ಹಾಡಿ ನಮ್ ಹಿರಿಕರವರು ಚಾನ್ಸ್ ಕೊಟ್ಬಿಡು ತಮ್ಮ.
ಆಹಾ. ಹಾಡಿ. ಹಾಡು.